ಸಿಲಿಕಾನ್ ಸಿಟಿಯಲ್ಲಿ ಈ ಜಲಮಂಡಳಿ ಕಾಮಗಾರಿಯಿಂದ ಜನ ರೋಸ್ ಹೋಗಿದ್ದಾರೆ. ವೈಯಾಲಿಕಾವಲ್ನಲ್ಲಿರುವಂತಹ ವಿನಾಯಕ ಸರ್ಕಲ್ನಲ್ಲೂ ಕೂಡ ಇಂಥದ್ದೇ ಪರಿಸ್ಥಿತಿ ಈಗ ಎದುರಾಗಿದೆ. ಅಲ್ಲೂ ಕೂಡ ಸರಿಸುಮಾರು ಎರಡು ವರ್ಷದಿಂದ ಜಲಮಂಡಳಿ ಕಾಮಗಾರಿ ನಡೀತಾ ಇದೆ. ಇನ್ನೂ ಕೂಡ ಈ ಕಾಮಗಾರಿ ಆಮೆಗತಿಯಲ್ಲೇ ಸಾಗ್ತಾ ಇದೆ ಅಂತ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರತ್ಯಕ್ಷ ವರದಿ ಇದೆ, ನೋಡ್ಕೊಂಡ್ ಬನ್ನಿ.
ಎಸ್, ನಾನು ವಿನಾಯಕ ಸರ್ಕಲ್ ನಲ್ಲಿದ್ದೀನಿ. ವೈಯಾಲಿ ಕಾವಲ್ನಲ್ಲಿರುವಂತಹ ವಿನಾಯಕ ಸರ್ಕಲ್ ಪಕ್ಕದಲ್ಲಿ ಎಷ್ಟೊಂದು ಅಗದಿದ್ದಾರೆ ಅಂತಂದ್ರೆ ಒಳಚರಂಡಿ ಮಾಡ್ಲಿಕ್ಕೆ ಜಲಮಂಡಳಿಯವರು ಅಗದಿದ್ದಾರೆ ಈ ಕಾಮಗಾರಿಯನ್ನ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಆಳ ಇದೆ ಅಂತಂದ್ರೆ ಇಲ್ಲಿ ಯಾರಾದ್ರೂ ಚಿಕ್ಕ ಮಕ್ಕಳು ಕೂಡ ಬಿದ್ರಂದ್ರೆ ನಿಜಕ್ಕೂ ಕೂಡ ಸಾವಿನ ಅಂಚಿನಲ್ಲಿ ತೆಗೆದುಕೊಂಡು ಹೋಗುವಂತ ಅಪಾಯಕಾರಿಯಾದಂತಹ ಈ ಒಂದು ಹೊಂಡ ಅಗದಿದ್ದಾರೆ ಜಲಮಂಡಳಿಯವರು. ನೋಡ್ತಾ ಇರ್ಬೋದು ಕಂಪ್ಲೀಟ್ ಎಷ್ಟು ಅಗಲ ಇದೆಯಲ್ಲ ರಸ್ತೆ, ಆ ಕಂಪ್ಲೀಟ್ ಅಷ್ಟು ಅಗಲ ಇರುವಂತಹ ರಸ್ತೆಯನ್ನ ಸಂಪೂರ್ಣವಾಗಿ ಅಗದಿದ್ದಾರೆ. ಮತ್ತೆ ಅಲ್ಲಿ ಮಳಿಗೆಗಳನ್ನ ನೋಡಿದಿರ್ಬೇಕು, ಸುಮಾರು ಒಂದು ವರ್ಷದಿಂದ ಆ ಮಳಿಗೆಗಳಿಗೆ ಯಾವುದೇ ರೀತಿಯಾದಂತಹ ವ್ಯಾಪಾರಗಳು ಆಗ್ತಾ ಇಲ್ಲ. ಯಾಕಂದ್ರೆ ಈ ರಸ್ತೆಯಲ್ಲಿ ಯಾವುದೇ ವೆಹಿಕಲ್ಗಳು ಬರೋದಿಲ್ಲ, ಜನರು ಓಡಾಡೋದೇ ಇಲ್ಲಿ ಸಮಸ್ಯೆ ಆಗಿದೆ. ಅಂತ ಪರಿಸ್ಥಿತಿ ಇರುವಂತಹ ರಸ್ತೆ ಆಗಿದೆ. ಇಲ್ಲಿ ಯಾವ ಒಂದು ವೆಹಿಕಲ್ ಕೂಡ ಬರೋದಿಲ್ಲ. ಮತ್ತೆ one seventy six B M T C bus ಇದೇ ಮಾರ್ಗವಾಗಿ ಕಾವಲ್ ಬೈಸಂದ್ರಕ್ಕೆ ಹೋಗ್ತಿತ್ತು. ಆದ್ರೆ ಈಗ ಬಸ್ಗಳ ವ್ಯವಸ್ಥೆ ಇಲ್ದೇನೆ ಇಲ್ಲಿ ಅಂತ ಇಲ್ಲಿರುವಂತಹ ಸ್ಥಳೀಯರು ನಿಜಕ್ಕೂ ಕೂಡ ಅಸ್ವಸ್ಥರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಬೇ ಅವ್ರಿಗೆ ಎಂತ ಪರಿಸ್ಥಿತಿ ಅಂದ್ರೆ ಒಂದು ವರ್ಷದಿಂದ ಅವರಿಗೆ ಸರಿಯಾದಂತ ಒಂದು ಸಾರಿಗೆ ವ್ಯವಸ್ಥೆ ಸಿಗ್ತಾ ಇಲ್ಲ, ಅಂತ ಪರಿಸ್ಥಿತಿ ಇಲ್ಲಿ ಉಂಟಾಗಿದೆ. ಕಂಪ್ಲೀಟ್ ಆಗಿ ರೋಡ್ ಅನ್ನು ಅಗದಿದ್ದಾರೆ, ಯಾವ ಒಂದು ಫುಟ್ಪಾತ್ ಕಡೆಯನ್ನು ಕೂಡ ಓಡಾಡ್ಲಿಕ್ಕೆ ಸಮಸ್ಯೆ ಆಗಿದೆ. ಅಂತ ಒಂದು ರೀತಿಯಲ್ಲಿ ರಸ್ತೆಯನ್ನು ಕಂಪ್ಲೀಟ್ ಕಂಪ್ಲೀಟ್ ಆಗಿ ಅಗದಿದ್ದಾರೆ. ಅದನ್ನ ಬೇಗ ಒಂದು ತ್ವರಿತಗತಿಯಲ್ಲಿ ಜಲಮಂಡಳಿಯವರು ಈ ರಸ್ತೆಯನ್ನ ಸರಿಪಡಿಸಬೇಕು. ಸುಮಾರು ಒಂದು ವರ್ಷದಿಂದ ಈ ರೀತಿ ಮಂದಗತಿಯಲ್ಲಿ ರಸ್ತೆಗಳನ್ನ ಮಾಡೋದ್ರಿಂದ ಏನೂ ಉಪಯೋಗ ಆಗೋದಿಲ್ಲ. ಜನರು ಆಕ್ರೋಶಭರಿತವಾಗಿ ಇದಕ್ಕೆ ನಾವು ಮಾಧ್ಯಮದ ಎದುರು ಮಾತಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ರೆಹಮಾನ್ ಹೊಳಲು, republic Kannada, ಬೆಂಗಳೂರು.
ಸಿಲಿಕಾನ್ ಸಿಟಿಯಲ್ಲಿ ಈ ಜಲಮಂಡಳಿ ಕಾಮಗಾರಿಯಿಂದ ಜನ ರೋಸ್ ಹೋಗಿದ್ದಾರೆ. ವೈಯಾಲಿಕಾವಲ್ನಲ್ಲಿರುವಂತಹ ವಿನಾಯಕ ಸರ್ಕಲ್ನಲ್ಲೂ ಕೂಡ ಇಂಥದ್ದೇ ಪರಿಸ್ಥಿತಿ ಈಗ ಎದುರಾಗಿದೆ. ಅಲ್ಲೂ ಕೂಡ ಸರಿಸುಮಾರು ಎರಡು ವರ್ಷದಿಂದ ಜಲಮಂಡಳಿ ಕಾಮಗಾರಿ ನಡೀತಾ ಇದೆ. ಇನ್ನೂ ಕೂಡ ಈ ಕಾಮಗಾರಿ ಆಮೆಗತಿಯಲ್ಲೇ ಸಾಗ್ತಾ ಇದೆ ಅಂತ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರತ್ಯಕ್ಷ ವರದಿ ಇದೆ, ನೋಡ್ಕೊಂಡ್ ಬನ್ನಿ.
ಎಸ್, ನಾನು ವಿನಾಯಕ ಸರ್ಕಲ್ ನಲ್ಲಿದ್ದೀನಿ. ವೈಯಾಲಿ ಕಾವಲ್ನಲ್ಲಿರುವಂತಹ ವಿನಾಯಕ ಸರ್ಕಲ್ ಪಕ್ಕದಲ್ಲಿ ಎಷ್ಟೊಂದು ಅಗದಿದ್ದಾರೆ ಅಂತಂದ್ರೆ ಒಳಚರಂಡಿ ಮಾಡ್ಲಿಕ್ಕೆ ಜಲಮಂಡಳಿಯವರು ಅಗದಿದ್ದಾರೆ ಈ ಕಾಮಗಾರಿಯನ್ನ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಆಳ ಇದೆ ಅಂತಂದ್ರೆ ಇಲ್ಲಿ ಯಾರಾದ್ರೂ ಚಿಕ್ಕ ಮಕ್ಕಳು ಕೂಡ ಬಿದ್ರಂದ್ರೆ ನಿಜಕ್ಕೂ ಕೂಡ ಸಾವಿನ ಅಂಚಿನಲ್ಲಿ ತೆಗೆದುಕೊಂಡು ಹೋಗುವಂತ ಅಪಾಯಕಾರಿಯಾದಂತಹ ಈ ಒಂದು ಹೊಂಡ ಅಗದಿದ್ದಾರೆ ಜಲಮಂಡಳಿಯವರು. ನೋಡ್ತಾ ಇರ್ಬೋದು ಕಂಪ್ಲೀಟ್ ಎಷ್ಟು ಅಗಲ ಇದೆಯಲ್ಲ ರಸ್ತೆ, ಆ ಕಂಪ್ಲೀಟ್ ಅಷ್ಟು ಅಗಲ ಇರುವಂತಹ ರಸ್ತೆಯನ್ನ ಸಂಪೂರ್ಣವಾಗಿ ಅಗದಿದ್ದಾರೆ. ಮತ್ತೆ ಅಲ್ಲಿ ಮಳಿಗೆಗಳನ್ನ ನೋಡಿದಿರ್ಬೇಕು, ಸುಮಾರು ಒಂದು ವರ್ಷದಿಂದ ಆ ಮಳಿಗೆಗಳಿಗೆ ಯಾವುದೇ ರೀತಿಯಾದಂತಹ ವ್ಯಾಪಾರಗಳು ಆಗ್ತಾ ಇಲ್ಲ. ಯಾಕಂದ್ರೆ ಈ ರಸ್ತೆಯಲ್ಲಿ ಯಾವುದೇ ವೆಹಿಕಲ್ಗಳು ಬರೋದಿಲ್ಲ, ಜನರು ಓಡಾಡೋದೇ ಇಲ್ಲಿ ಸಮಸ್ಯೆ ಆಗಿದೆ. ಅಂತ ಪರಿಸ್ಥಿತಿ ಇರುವಂತಹ ರಸ್ತೆ ಆಗಿದೆ. ಇಲ್ಲಿ ಯಾವ ಒಂದು ವೆಹಿಕಲ್ ಕೂಡ ಬರೋದಿಲ್ಲ. ಮತ್ತೆ one seventy six B M T C bus ಇದೇ ಮಾರ್ಗವಾಗಿ ಕಾವಲ್ ಬೈಸಂದ್ರಕ್ಕೆ ಹೋಗ್ತಿತ್ತು. ಆದ್ರೆ ಈಗ ಬಸ್ಗಳ ವ್ಯವಸ್ಥೆ ಇಲ್ದೇನೆ ಇಲ್ಲಿ ಅಂತ ಇಲ್ಲಿರುವಂತಹ ಸ್ಥಳೀಯರು ನಿಜಕ್ಕೂ ಕೂಡ ಅಸ್ವಸ್ಥರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಬೇ ಅವ್ರಿಗೆ ಎಂತ ಪರಿಸ್ಥಿತಿ ಅಂದ್ರೆ ಒಂದು ವರ್ಷದಿಂದ ಅವರಿಗೆ ಸರಿಯಾದಂತ ಒಂದು ಸಾರಿಗೆ ವ್ಯವಸ್ಥೆ ಸಿಗ್ತಾ ಇಲ್ಲ ಅಂತ ಪರಿಸ್ಥಿತಿ ಇಲ್ಲಿ ಉಂಟಾಗಿದೆ. ಕಂಪ್ಲೀಟ್ ಆಗಿ ರೋಡ್ ಅನ್ನು ಅಗದಿದ್ದಾರೆ. ಯಾವ ಒಂದು ಫುಟ್ಪಾತ್ ಕಡೆಯನ್ನು ಕೂಡ ಓಡಾಡ್ಲಿಕ್ಕೆ ಸಮಸ್ಯೆ ಆಗಿದೆ ಅಂತ ಒಂದು ರೀತಿಯಲ್ಲಿ ರಸ್ತೆಯನ್ನು ಕಂಪ್ಲೀಟ್ ಕಂಪ್ಲೀಟ್ ಆಗಿ ಅಗದಿದ್ದಾರೆ. ಅದನ್ನ ಬೇಗ ಒಂದು ತ್ವರಿತಗತಿಯಲ್ಲಿ ಜಲಮಂಡಳಿಯವರು ಈ ರಸ್ತೆಯನ್ನ ಸರಿಪಡಿಸಬೇಕು. ಸುಮಾರು ಒಂದು ವರ್ಷದಿಂದ ಈ ರೀತಿ ಮಂದಗತಿಯಲ್ಲಿ ರಸ್ತೆಗಳನ್ನ ಮಾಡೋದ್ರಿಂದ ಏನೂ ಉಪಯೋಗ ಆಗೋದಿಲ್ಲ. ಜನರು ಆಕ್ರೋಶಭರಿತವಾಗಿ ಇದಕ್ಕೆ ನಾವು ಮಾಧ್ಯಮದ ಎದುರು ಮಾತಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ರೆಹಮಾನ್ ಹೊಳಲು, republic Kannada, ಬೆಂಗಳೂರು.
ಸಿಲಿಕಾನ್ ಸಿಟಿಯಲ್ಲಿ ಈ ಜಲಮಂಡಳಿ ಕಾಮಗಾರಿಯಿಂದ ಜನ ರೋಸ್ ಹೋಗಿದ್ದಾರೆ. ವೈಯಾಲಿಕಾವಲ್ನಲ್ಲಿರುವಂತಹ ವಿನಾಯಕ ಸರ್ಕಲ್ನಲ್ಲೂ ಕೂಡ ಇಂಥದ್ದೇ ಪರಿಸ್ಥಿತಿ ಈಗ ಎದುರಾಗಿದೆ. ಅಲ್ಲೂ ಕೂಡ ಸರಿಸುಮಾರು ಎರಡು ವರ್ಷದಿಂದ ಜಲಮಂಡಳಿ ಕಾಮಗಾರಿ ನಡೀತಾ ಇದೆ. ಇನ್ನೂ ಕೂಡ ಈ ಕಾಮಗಾರಿ ಆಮೆಗತಿಯಲ್ಲೇ ಸಾಗ್ತಾ ಇದೆ ಅಂತ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರತ್ಯಕ್ಷ ವರದಿ ಇದೆ, ನೋಡ್ಕೊಂಡ್ ಬನ್ನಿ.
ಎಸ್, ನಾನು ವಿನಾಯಕ ಸರ್ಕಲ್ ನಲ್ಲಿದ್ದೀನಿ. ವೈಯಾಲಿ ಕಾವಲ್ನಲ್ಲಿರುವಂತಹ ವಿನಾಯಕ ಸರ್ಕಲ್ ಪಕ್ಕದಲ್ಲಿ ಎಷ್ಟೊಂದು ಅಗದಿದ್ದಾರೆ ಅಂತಂದ್ರೆ ಒಳಚರಂಡಿ ಮಾಡ್ಲಿಕ್ಕೆ ಜಲಮಂಡಳಿಯವರು ಅಗದಿದ್ದಾರೆ ಈ ಕಾಮಗಾರಿಯನ್ನ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಆಳ ಇದೆ ಅಂತಂದ್ರೆ ಇಲ್ಲಿ ಯಾರಾದ್ರೂ ಚಿಕ್ಕ ಮಕ್ಕಳು ಕೂಡ ಬಿದ್ರಂದ್ರೆ ನಿಜಕ್ಕೂ ಕೂಡ ಸಾವಿನ ಅಂಚಿನಲ್ಲಿ ತೆಗೆದುಕೊಂಡು ಹೋಗುವಂತ ಅಪಾಯಕಾರಿಯಾದಂತಹ ಈ ಒಂದು ಹೊಂಡ ಅಗದಿದ್ದಾರೆ ಜಲಮಂಡಳಿಯವರು. ನೋಡ್ತಾ ಇರ್ಬೋದು ಕಂಪ್ಲೀಟ್ ಎಷ್ಟು ಅಗಲ ಇದೆಯಲ್ಲ ರಸ್ತೆ, ಆ ಕಂಪ್ಲೀಟ್ ಅಷ್ಟು ಅಗಲ ಇರುವಂತಹ ರಸ್ತೆಯನ್ನ ಸಂಪೂರ್ಣವಾಗಿ ಅಗದಿದ್ದಾರೆ. ಮತ್ತೆ ಅಲ್ಲಿ ಮಳಿಗೆಗಳನ್ನ ನೋಡಿದಿರ್ಬೇಕು, ಸುಮಾರು ಒಂದು ವರ್ಷದಿಂದ ಆ ಮಳಿಗೆಗಳಿಗೆ ಯಾವುದೇ ರೀತಿಯಾದಂತಹ ವ್ಯಾಪಾರಗಳು ಆಗ್ತಾ ಇಲ್ಲ. ಯಾಕಂದ್ರೆ ಈ ರಸ್ತೆಯಲ್ಲಿ ಯಾವುದೇ ವೆಹಿಕಲ್ಗಳು ಬರೋದಿಲ್ಲ, ಜನರು ಓಡಾಡೋದೇ ಇಲ್ಲಿ ಸಮಸ್ಯೆ ಆಗಿದೆ ಅಂತ ಪರಿಸ್ಥಿತಿ ಇರುವಂತಹ ರಸ್ತೆ ಆಗಿದೆ. ಇಲ್ಲಿ ಯಾವ ಒಂದು ವೆಹಿಕಲ್ ಕೂಡ ಬರೋದಿಲ್ಲ. ಮತ್ತೆ one seventy six B M T C bus ಇದೇ ಮಾರ್ಗವಾಗಿ ಕಾವಲ್ ಬೈಸಂದ್ರಕ್ಕೆ ಹೋಗ್ತಿತ್ತು. ಆದ್ರೆ ಈಗ ಬಸ್ಗಳ ವ್ಯವಸ್ಥೆ ಇಲ್ದೇನೆ ಇಲ್ಲಿ ಅಂತ ಇಲ್ಲಿರುವಂತಹ ಸ್ಥಳೀಯರು ನಿಜಕ್ಕೂ ಕೂಡ ಅಸ್ವಸ್ಥರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಬೇ ಅವ್ರಿಗೆ ಎಂತ ಪರಿಸ್ಥಿತಿ ಅಂದ್ರೆ ಒಂದು ವರ್ಷದಿಂದ ಅವರಿಗೆ ಸರಿಯಾದಂತ ಒಂದು ಸಾರಿಗೆ ವ್ಯವಸ್ಥೆ ಸಿಗ್ತಾ ಇಲ್ಲ ಅಂತ ಪರಿಸ್ಥಿತಿ ಇಲ್ಲಿ ಉಂಟಾಗಿದೆ. ಕಂಪ್ಲೀಟ್ ಆಗಿ ರೋಡ್ ಅನ್ನು ಅಗದಿದ್ದಾರೆ. ಯಾವ ಒಂದು ಫುಟ್ಪಾತ್ ಕಡೆಯನ್ನು ಕೂಡ ಓಡಾಡ್ಲಿಕ್ಕೆ ಸಮಸ್ಯೆ ಆಗಿದೆ ಅಂತ ಒಂದು ರೀತಿಯಲ್ಲಿ ರಸ್ತೆಯನ್ನು ಕಂಪ್ಲೀಟ್ ಕಂಪ್ಲೀಟ್ ಆಗಿ ಅಗದಿದ್ದಾರೆ. ಅದನ್ನ ಬೇಗ ಒಂದು ತ್ವರಿತಗತಿಯಲ್ಲಿ ಜಲಮಂಡಳಿಯವರು ಈ ರಸ್ತೆಯನ್ನ ಸರಿಪಡಿಸಬೇಕು. ಸುಮಾರು ಒಂದು ವರ್ಷದಿಂದ ಈ ರೀತಿ ಮಂದಗತಿಯಲ್ಲಿ ರಸ್ತೆಗಳನ್ನ ಮಾಡೋದ್ರಿಂದ ಏನೂ ಉಪಯೋಗ ಆಗೋದಿಲ್ಲ. ಜನರು ಆಕ್ರೋಶಭರಿತವಾಗಿ ಇದಕ್ಕೆ ನಾವು ಮಾಧ್ಯಮದ ಎದುರು ಮಾತಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ರೆಹಮಾನ್ ಹೊಳಲು, republic Kannada, ಬೆಂಗಳೂರು.
ಸಿಲಿಕಾನ್ ಸಿಟಿಯಲ್ಲಿ ಈ ಜಲಮಂಡಳಿ ಕಾಮಗಾರಿಯಿಂದ ಜನ ರೋಸ್ ಹೋಗಿದ್ದಾರೆ. ವೈಯಾಲಿಕಾವಲ್ನಲ್ಲಿರುವಂತಹ ವಿನಾಯಕ ಸರ್ಕಲ್ನಲ್ಲೂ ಕೂಡ ಇಂಥದ್ದೇ ಪರಿಸ್ಥಿತಿ ಈಗ ಎದುರಾಗಿದೆ. ಅಲ್ಲೂ ಕೂಡ ಸರಿಸುಮಾರು ಎರಡು ವರ್ಷದಿಂದ ಜಲಮಂಡಳಿ ಕಾಮಗಾರಿ ನಡೀತಾ ಇದೆ. ಇನ್ನೂ ಕೂಡ ಈ ಕಾಮಗಾರಿ ಆಮೆಗತಿಯಲ್ಲೇ ಸಾಗ್ತಾ ಇದೆ ಅಂತ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರತ್ಯಕ್ಷ ವರದಿ ಇದೆ, ನೋಡ್ಕೊಂಡ್ ಬನ್ನಿ.
ಎಸ್, ನಾನು ವಿನಾಯಕ ಸರ್ಕಲ್ ನಲ್ಲಿದ್ದೀನಿ. ವೈಯಾಲಿ ಕಾವಲ್ನಲ್ಲಿರುವಂತಹ ವಿನಾಯಕ ಸರ್ಕಲ್ ಪಕ್ಕದಲ್ಲಿ ಎಷ್ಟೊಂದು ಅಗದಿದ್ದಾರೆ ಅಂತಂದ್ರೆ ಒಳಚರಂಡಿ ಮಾಡ್ಲಿಕ್ಕೆ ಜಲಮಂಡಳಿಯವರು ಅಗದಿದ್ದಾರೆ ಈ ಕಾಮಗಾರಿಯನ್ನ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಆಳ ಇದೆ ಅಂತಂದ್ರೆ ಇಲ್ಲಿ ಯಾರಾದ್ರೂ ಚಿಕ್ಕ ಮಕ್ಕಳು ಕೂಡ ಬಿದ್ರಂದ್ರೆ ನಿಜಕ್ಕೂ ಕೂಡ ಸಾವಿನ ಅಂಚಿನಲ್ಲಿ ತೆಗೆದುಕೊಂಡು ಹೋಗುವಂತ ಅಪಾಯಕಾರಿಯಾದಂತಹ ಈ ಒಂದು ಹೊಂಡ ಅಗದಿದ್ದಾರೆ ಜಲಮಂಡಳಿಯವರು. ನೋಡ್ತಾ ಇರ್ಬೋದು ಕಂಪ್ಲೀಟ್ ಎಷ್ಟು ಅಗಲ ಇದೆಯಲ್ಲ ರಸ್ತೆ, ಆ ಕಂಪ್ಲೀಟ್ ಅಷ್ಟು ಅಗಲ ಇರುವಂತಹ ರಸ್ತೆಯನ್ನು ಸಂಪೂರ್ಣವಾಗಿ ಅಗದಿದ್ದಾರೆ. ಮತ್ತೆ ಅಲ್ಲಿ ಮಳಿಗೆಗಳನ್ನ ನೋಡಿದಿರ್ಬೇಕು, ಸುಮಾರು ಒಂದು ವರ್ಷದಿಂದ ಆ ಮಳಿಗೆಗಳಿಗೆ ಯಾವುದೇ ರೀತಿಯಾದಂತಹ ವ್ಯಾಪಾರಗಳು ಆಗ್ತಾ ಇಲ್ಲ. ಯಾಕಂದ್ರೆ ಈ ರಸ್ತೆಯಲ್ಲಿ ಯಾವ ವೆಹಿಕಲ್ಗಳು ಬರೋದಿಲ್ಲ, ಜನರು ಓಡಾಡೋದೇ ಇಲ್ಲಿ ಸಮಸ್ಯೆ ಆಗಿದೆ. ಅಂತ ಪರಿಸ್ಥಿತಿ ಇರುವಂತಹ ರಸ್ತೆ ಆಗಿದೆ. ಇಲ್ಲಿ ಯಾವ ಒಂದು ವೆಹಿಕಲ್ ಕೂಡ ಬರೋದಿಲ್ಲ. ಮತ್ತೆ one seventy six B M T C bus ಇದೇ ಮಾರ್ಗವಾಗಿ ಕಾವಲ್ ಬೈಸಂದ್ರಕ್ಕೆ ಹೋಗ್ತಿತ್ತು. ಆದ್ರೆ ಈಗ ಬಸ್ಗಳ ವ್ಯವಸ್ಥೆ ಇಲ್ದೇನೆ ಇಲ್ಲಿ ಅಂತ ಇಲ್ಲಿರುವಂತಹ ಸ್ಥಳೀಯರು ನಿಜಕ್ಕೂ ಕೂಡ ಅಸ್ವಸ್ಥರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಬೇ ಅವ್ರಿಗೆ ಎಂತ ಪರಿಸ್ಥಿತಿ ಅಂದ್ರೆ ಒಂದು ವರ್ಷದಿಂದ ಅವರಿಗೆ ಸರಿಯಾದಂತ ಒಂದು ಸಾರಿಗೆ ವ್ಯವಸ್ಥೆ ಸಿಗ್ತಾ ಇಲ್ಲ, ಅಂತ ಪರಿಸ್ಥಿತಿ ಇಲ್ಲಿ ಉಂಟಾಗಿದೆ. ಕಂಪ್ಲೀಟ್ ಆಗಿ ರೋಡ್ ಅನ್ನು ಅಗದಿದ್ದಾರೆ. ಯಾವ ಒಂದು ಫುಟ್ಪಾತ್ ಕಡೆಯನ್ನು ಕೂಡ ಓಡಾಡ್ಲಿಕ್ಕೆ ಸಮಸ್ಯೆ ಆಗಿದೆ. ಅಂತ ಒಂದು ರೀತಿಯಲ್ಲಿ ರಸ್ತೆಯನ್ನು ಕಂಪ್ಲೀಟ್ ಕಂಪ್ಲೀಟ್ ಆಗಿ ಅಗದಿದ್ದಾರೆ. ಅದನ್ನ ಬೇಗ ಒಂದು ತ್ವರಿತಗತಿಯಲ್ಲಿ ಜಲಮಂಡಳಿಯವರು ಈ ರಸ್ತೆಯನ್ನ ಸರಿಪಡಿಸಬೇಕು. ಸುಮಾರು ಒಂದು ವರ್ಷದಿಂದ ಈ ರೀತಿ ಮಂದಗತಿಯಲ್ಲಿ ರಸ್ತೆಗಳನ್ನ ಮಾಡೋದ್ರಿಂದ ಏನೂ ಉಪಯೋಗ ಆಗೋದಿಲ್ಲ. ಜನರು ಆಕ್ರೋಶಭರಿತವಾಗಿ ಇದಕ್ಕೆ ನಾವು ಮಾಧ್ಯಮದ ಎದುರು ಮಾತಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ರೆಹಮಾನ್ ಹೊಳಲು, republic Kannada, ಬೆಂಗಳೂರು.
ಸಿಲಿಕಾನ್ ಸಿಟಿಯಲ್ಲಿ ಈ ಜಲಮಂಡಳಿ ಕಾಮಗಾರಿಯಿಂದ ಜನ ರೋಸ್ ಹೋಗಿದ್ದಾರೆ. ವೈಯಾಲಿಕಾವಲ್ನಲ್ಲಿರುವಂತಹ ವಿನಾಯಕ ಸರ್ಕಲ್ನಲ್ಲೂ ಕೂಡ ಇಂಥದ್ದೇ ಪರಿಸ್ಥಿತಿ ಈಗ ಎದುರಾಗಿದೆ. ಅಲ್ಲೂ ಕೂಡ ಸರಿಸುಮಾರು ಎರಡು ವರ್ಷದಿಂದ ಜಲಮಂಡಳಿ ಕಾಮಗಾರಿ ನಡೀತಾ ಇದೆ. ಇನ್ನೂ ಕೂಡ ಈ ಕಾಮಗಾರಿ ಆಮೆಗತಿಯಲ್ಲೇ ಸಾಗ್ತಾ ಇದೆ ಅಂತ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರತ್ಯಕ್ಷ ವರದಿ ಇದೆ, ನೋಡ್ಕೊಂಡ್ ಬನ್ನಿ.
ಎಸ್, ನಾನು ವಿನಾಯಕ ಸರ್ಕಲ್ ನಲ್ಲಿದ್ದೀನಿ. ವೈಯಾಲಿ ಕಾವಲ್ನಲ್ಲಿರುವಂತಹ ವಿನಾಯಕ ಸರ್ಕಲ್ ಪಕ್ಕದಲ್ಲಿ ಎಷ್ಟೊಂದು ಅಗದಿದ್ದಾರೆ ಅಂತಂದ್ರೆ ಒಳಚರಂಡಿ ಮಾಡ್ಲಿಕ್ಕೆ ಜಲಮಂಡಳಿಯವರು ಅಗದಿದ್ದಾರೆ ಈ ಕಾಮಗಾರಿಯನ್ನ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಆಳ ಇದೆ ಅಂತಂದ್ರೆ ಇಲ್ಲಿ ಯಾರಾದ್ರೂ ಚಿಕ್ಕ ಮಕ್ಕಳು ಕೂಡ ಬಿದ್ರಂದ್ರೆ ನಿಜಕ್ಕೂ ಕೂಡ ಸಾವಿನ ಅಂಚಿನಲ್ಲಿ ತೆಗೆದುಕೊಂಡು ಹೋಗುವಂತ ಅಪಾಯಕಾರಿಯಾದಂತಹ ಈ ಒಂದು ಹೊಂಡ ಅಗದಿದ್ದಾರೆ ಜಲಮಂಡಳಿಯವರು. ನೋಡ್ತಾ ಇರ್ಬೋದು ಕಂಪ್ಲೀಟ್ ಎಷ್ಟು ಅಗಲ ಇದೆಯಲ್ಲ ರಸ್ತೆ, ಆ ಕಂಪ್ಲೀಟ್ ಅಷ್ಟು ಅಗಲ ಇರುವಂತಹ ರಸ್ತೆಯನ್ನ ಸಂಪೂರ್ಣವಾಗಿ ಅಗದಿದ್ದಾರೆ. ಮತ್ತೆ ಅಲ್ಲಿ ಮಳಿಗೆಗಳನ್ನ ನೋಡಿದಿರ್ಬೇಕು, ಸುಮಾರು ಒಂದು ವರ್ಷದಿಂದ ಆ ಮಳಿಗೆಗಳಿಗೆ ಯಾವುದೇ ರೀತಿಯಾದಂತಹ ವ್ಯಾಪಾರಗಳು ಆಗ್ತಾ ಇಲ್ಲ. ಯಾಕಂದ್ರೆ ಈ ರಸ್ತೆಯಲ್ಲಿ ಯಾವ ವೆಹಿಕಲ್ಗಳು ಬರೋದಿಲ್ಲ, ಜನರು ಓಡಾಡೋದೇ ಇಲ್ಲಿ ಸಮಸ್ಯೆ ಆಗಿದೆ. ಅಂತ ಪರಿಸ್ಥಿತಿ ಇರುವಂತಹ ರಸ್ತೆ ಆಗಿದೆ. ಇಲ್ಲಿ ಯಾವ ಒಂದು ವೆಹಿಕಲ್ ಕೂಡ ಬರೋದಿಲ್ಲ. ಮತ್ತೆ one seventy six B M T C bus ಇದೇ ಮಾರ್ಗವಾಗಿ ಕಾವಲ್ ಬೈಸಂದ್ರಕ್ಕೆ ಹೋಗ್ತಿತ್ತು. ಆದ್ರೆ ಈಗ ಬಸ್ಗಳ ವ್ಯವಸ್ಥೆ ಇಲ್ದೇನೆ ಇಲ್ಲಿ ಅಂತ ಇಲ್ಲಿರುವಂತಹ ಸ್ಥಳೀಯರು ನಿಜಕ್ಕೂ ಕೂಡ ಅಸ್ವಸ್ಥರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಬೇ ಅವ್ರಿಗೆ ಎಂತ ಪರಿಸ್ಥಿತಿ ಅಂದ್ರೆ ಒಂದು ವರ್ಷದಿಂದ ಅವರಿಗೆ ಸರಿಯಾದಂತ ಒಂದು ಸಾರಿಗೆ ವ್ಯವಸ್ಥೆ ಸಿಗ್ತಾ ಇಲ್ಲ, ಅಂತ ಪರಿಸ್ಥಿತಿ ಇಲ್ಲಿ ಉಂಟಾಗಿದೆ. ಕಂಪ್ಲೀಟ್ ಆಗಿ ರೋಡ್ ಅನ್ನು ಅಗದಿದ್ದಾರೆ. ಯಾವ ಒಂದು ಫುಟ್ಪಾತ್ ಕಡೆಯನ್ನು ಕೂಡ ಓಡಾಡ್ಲಿಕ್ಕೆ ಸಮಸ್ಯೆ ಆಗಿದೆ. ಅಂತ ಒಂದು ರೀತಿಯಲ್ಲಿ ರಸ್ತೆಯನ್ನು ಕಂಪ್ಲೀಟ್ ಕಂಪ್ಲೀಟ್ ಆಗಿ ಅಗದಿದ್ದಾರೆ. ಅದನ್ನ ಬೇಗ ಒಂದು ತ್ವರಿತಗತಿಯಲ್ಲಿ ಜಲಮಂಡಳಿಯವರು ಈ ರಸ್ತೆಯನ್ನ ಸರಿಪಡಿಸಬೇಕು. ಸುಮಾರು ಒಂದು ವರ್ಷದಿಂದ ಈ ರೀತಿ ಮಂದಗತಿಯಲ್ಲಿ ರಸ್ತೆಗಳನ್ನ ಮಾಡೋದ್ರಿಂದ ಏನೂ ಉಪಯೋಗ ಆಗೋದಿಲ್ಲ. ಜನರು ಆಕ್ರೋಶಭರಿತವಾಗಿ ಇದಕ್ಕೆ ನಾವು ಮಾಧ್ಯಮದ ಎದುರು ಮಾತಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ರೆಹಮಾನ್ ಹೊಳಲು, republic Kannada, ಬೆಂಗಳೂರು.